ಕೆಲ್ಸಕ್ಕಿದ್ರು ಸರ್ ಅವರು.
ಜನಾರ್ದ ಜಗನ್ನಾಥ್ ಅಂತ ಹೇಳಿ
ಜಗನ್ನಾಥ ಜಟ್ಟಿ ನಾಯ್ಕ.
ಇಲ್ಲ ಸಿಗಲ್ಲ ಸರ್, ಏನೋ ಒಂದು ರಿಪೋರ್ಟ್ ಇಲ್ಲ, ಏನೂ ಇಲ್ಲ ಸರ್. ಅಧಿಕಾರಿಗಳು ಒಂದು ಮನೆ ಭೇಟಿ ಇಲ್ಲ ಸರ್.
ಸರ್, ಇವ್ರ ಮನೆ ಸರ್ ಅಲ್ಲಿದೆ ಸರ್, ಇವ್ರ ಮನೆ ಅಲ್ಲಿದೆ ಒಂದಿದೆ ಸರ್. ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ರು ಸರ್.
ಬಿಡ್ರಿ, ಸಾಹೇಬ್ರು ಇಳಿತಾರೆ ಬಿಡ್ರಿ.
ತೆರವು ಕಾರ್ಯ ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಸರ್.
ತಮ್ಮ ತಮ್ಮ ಸಾಹೇಬ್ರು ಇಳಿತಾರೆ ಅಣ್ಣ, ಅಣ್ಣ ಮಾತು ಹೇಳ್ತಾಣ.
ಅವ್ರು ಮೂರ್ ಜನ ಹೆಣ್ಮಕ್ಳು ಇದ್ದಾರೆ ಸರ್.
ಏ ಏ ಸಾಹೇಬ್ರು ಸಾಹೇಬ್ರು ಇಳಿತಾರ ಹೇಳ, ಸಾಹೇಬ್ರು ಬರ್ತಾರೆ, ಸಾಹೇಬ್ರು ಇಳಿತಾರೆ ಕೈಯ
ಸರ್, ಮೂರ್ ಮಂದಿ ಹೆಣ್ಮಕ್ಳೇ ಸರ್. ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಸ್ವಲ್ಪ ಹಿಂದೆ ಸರ್,
ಬರ್ರಿ ಸರ್, ಬರ್ರಿ
ಹಾ ಇಳಿ, ನೀವು ಹೆದರ್ಬೇಡ್ರಿ, ನೀ ಯಾಕೆ ತಲೆ ಬಿಸಿ ಮಾಡ್ಕಂತೀಯ? ಅವು ಇಳಿತಾರ ಅಲ್ಲಿಲ್ಲ ಅಣ್ಣ, ಬಾ ಇಳಿ ಹೇಳ್ತಾನ
ದೂಡ್ಬೇಡಿ ಸರ್.
ಸರ್. ನಮಸ್ಕಾರ.
ಅಣ್ಣ. ಅಣ್ಣ ಇವ್ರೇ ಅಣ್ಣ ಮಕ್ಕಳವ್ರ ಹೆಣ್ಮಕ್ಳು ಇವ್ರ ಅಳಿಯ.
ಇವ್ರ ಮಕ್ಕಳು ಇವ್ರು ಮೂರ್ ಜನ ಸರ್.
ನಿಮಿಷ ಇರೋಣ, ನೀವು ಆಮೇಲೆ ಟಿವಿ ಟಿವಿ
ಮಾತಾಡ್ತಿದ್ದಾರೆ, ಇರಿ ಇರಿ ಒಂದ್ ನಿಮಿಷ.
ಇಲ್ಲ, ಎಸ್ ಪಿ ಅವ್ರು ಹಿಂದೆ ಇದ್ರು ಕಣ.
ಆ ಕೈಯ ಕೈಯು ಅಲ್ಲ ಅದು, ಒಂದು ಬಾಡಿ ಸಿಕ್ಕಿದೆ ಅಣ್ಣ.
ಹುಡುಕ್ತಾ ಇದ್ದಾರಮ್ಮ, ಇನ್ನೂ ಇದು ಹುಡುಕ್ತಾ ಇದ್ದಾರೆ.
ಒಂದ್ ನಿಮಿಷ ಸೈಡ್ ಬಿಡಿ ಸರ್.
ಸರ್, ಇವ್ರ ತಂದೆಯವರಾಗಿದ್ದಾರೆ, ಮೂರ್ ಜನ ಹೆಣ್ಮಕ್ಳು ಸರ್.
ನಾಲ್ಕು
ಆಯ್ತು ರೀ, ಒಂದ್ ನಿಮಿಷ ಇರಿ, ಅಲ್ಲಿ ಮಾತಾಡ್ತಿಲ್ವ ಅಲ್ಲಿ?
ಹೋಟೆಲ್ ಸೈಡ್ ಮಣ್ಣು ಜಾಸ್ತಿ ತೆಗಿಬೇಕು ಸರ್.
ನೋಡಿ, ಎಸ್ ಪಿ ಅವ್ರು ಬಂದಾರೆ.
ಹೋಟೆಲ್ ಸೈಡಿಗೆ ಜಾಸ್ತಿ ಮಣ್ಣು ಸರಿ ತೆಗಿಬೇಕು ಸರ್. ರೋಡ್ ಸೈಡಿಗೆ ಜಾಸ್ತಿ ತೆಗಿ, ರೋಡ್ ಕ್ಲಿಯರ್ ಮಾಡಿದ್ದಾರೆ.
ರೋಡ್ ಅಷ್ಟೇ ಕ್ಲಿಯರ್ ಮಾಡ್ತಿದ್ದಾರೆ ಸರ್.
ಬಾಡಿ ಇದೆಯಲ್ಲ ಏನು ಹೇಳ್ತಿಲ್ಲ ಸರ್ ಇಲ್ಲಿ.
ಅಲ್ಲಿ ಅಂಗಡಿ ಇತ್ತಲ್ಲ ಸರ್, ಅಲ್ಲಿ ಅಂಗಡಿ ಇದ್ದಲ್ಲಿ ಮೊದಲಿಗೆ ಮಣ್ಣ ತೆರವು ಮಾಡ್ಬೇಕು ಸರ್.
ಆದರ್ಶ ಸರ್, ಅಂಗಡಿ ಸೈಡ್ ತೆಗೆದು ಬಿಟ್ಟು ಅಲ್ಲಿ
ಜಾಗ ಬಿಡಿ, ಎಲ್ಲ ಸ್ವಲ್ಪ ಒಂದು ನಿಮಿಷ ಜಾಗ ಬಿಡಿ. ಅದು ಈ ಮೂರು ಜನ ಹೆಣ್ಣು ಮಕ್ಕಳು, ಇವ್ರ ತಂದೆ ಆಕ್ಚುಲಿ ಕಾಣೆ ಆಗಿರೋದು.
ಕಾಣೆ ಆಗಿದೆ ಸರ್, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಸರ್.
ಇವರ ಇವ್ರದ್ದೇನು ಅಂದ್ರೆ ಈ ಮಣ್ಣಲ್ಲಿ ಇರ್ಬೋದು ಅಂತ ಅವ್ರು ಹೇಳೋದು. ಆಕ್ಚುಲಿ ಮೂರು ಜನ ಹೆಣ್ಮಕ್ಳು, ಪಾಪ ಯಾರು ಇಲ್ಲ ಮನೇಲಿ, ತಾಯಿ ಒಬ್ರು ಇದಾರೆ.
ತಾಯಿರೊಬ್ರು ಬರ್ಲಿಕ್ಕೆ ಆಗಿಲ್ಲ ಸರ್.
ಹೌದು ಸರ್, ಹೌದು ಸರ್.
ಹಾ, ಇರ್ಲಮ್ಮ ಇರ್ಲಮ್ಮ ಇರ್ಲಮ್ಮ. ಹಾ
ಅವರೇ ಆಧಾರ
ಅವರೇ ಆಧಾರ ಆಗಿತ್ತು ಸರ್.
ಹಾ ಹಾ ಈಗ ಇವ್ರ ಫ್ಯಾಮಿಲಿಗೆ ಇನ್ನೂ ದುಡ್ಡೇನು ಕೊಟ್ಟಿಲ್ಲ.
ಹೌದು.
ಇಲ್ಲ ಸರ್, ಅಧಿಕಾರಿಗಳು ಯಾರು ಸಹಿತ ಮನೆಗೂ ಸಹಿತ ಬಂದಿಲ್ಲ ಸರ್.
ಇಲ್ಲ ಸರ್, ಕೊಟ್ಟಿಲ್ಲ.
ಬಾಡಿನೂ ಸಿಗ್ಲಿಲ್ಲ ಸರ್.
ಬಾಡಿನೂ ಸಿಗಿಲ್ಲ
ಅದು ನೋಡಿ ಅಮ್ಮ, ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ ನೋಡಿಸಿ ನಿಮಗೆ.
ಸರ್. ಆದಷ್ಟು ಹೋಟೆಲ್ ಸೈಡ್ ತೆಗಿಬೇಕು ಸರ್, ಆದಷ್ಟು ಹೋಟೆಲ್ ಸೈಡ್ ತೆಗಿಬೇಕು
ಹಾ, ನೀವೇನು ಓದಿದ್ದೀರಮ್ಮ? ಯಾರಾದ್ರು ಓದಿದ್ದೀರಾ ನೀವು?
ಸರ್, ಇವಳು ಇವಳು ಡಿಪ್ಲೊಮಾ ಆಗಿದೆ ಸರ್, ಕಂಪ್ಯೂಟರ್ ಸೈನ್ಸ್ ಆಗಿದೆ.
ಇವಳು ಡಿಪ್ಲೊಮಾ ಆಗಿದೆ.
ಹೌದು, ಇವಳು
ಮಾಡಿದೀಯ ನೀನು?
ಹೌದು
ಪಿ ಯು ಸಿ ಆಗಿದೆ, ಇವಳು ಬಿ ಕಾಮ್ ಮಾಡಿದ್ದಾಳೆ ಸರ್.
ಬಿ ಕಾಮ್ ಆಗಿದೆಯಾ?
ಹೌದು
ಇದು ನನಗೆ ಒಂದು ನಿಮಿಷ ಒಂದು ಕೆಲಸ ಮಾಡು, ಇಬ್ಬರದು ಒಂದು ರೆಸ್ಯೂಮ್ ಕೊಡ ಕೊಡು.
ಸರ್, ಏನಾದ್ರು
ಸರಿ, ಇಲ್ಲ ಆನಂದ ಅಣ್ಣ ಕೊಡ್ತೀವಿ ಸರ್.
ನಾನು ನೋಡೋಣ, ಏನಾದ್ರು ಒಂದು ಉದ್ಯೋಗದ ನಾನು ನೋಡ್ತೀನಿ.
ನಿಲ್ಲ.
ಇಬ್ಬರಿಗೂ ನಿಮ್ಮಿಬ್ಬರಿಗೂ ಉದ್ಯೋಗ ಕೊಡಿಸ್ತೀನಿ, ಕೆಲಸ ಕೆಲಸ ಇಬ್ಬರಿಗೂ ಕೆಲಸ ಕೊಡಿಸ್ತೀನಿ.
ಹೌದು ಸರ್.
ಆಮೇಲೆ ನಿಮಗೆ ಅದು ಬಾಡಿ ಸಿಗದೆ ದುಡ್ಡು ಕೊಡಕ್ ಬರಲ್ಲ, ಅದೊಂದು ಸ್ವಲ್ಪ ಸಮಸ್ಯೆ ಇದೆ.
ಹೌದು.
ಹುಡುಕ್ ಹುಡುಕ್ತಾ ಅದು ಇವ್ರಿಗೆ ಏನಂದ್ರೆ ಉಳಿಸಿ ಬಾಡಿ ಉಳಿಸ್ಕೊಡಿ ಅಂತ ಸ್ವಲ್ಪ ಕಣ್ಣೀರು ಹಾಕ್ತಾರೆ. ಸ್ವಲ್ಪ ಇವ್ರ ಲೆಕ್ಕಾಚಾರ ಮಣ್ಣಲ್ಲೇ ಇರ್ಬೋದು ಅಂತ.
ಸರ್. ಅಂದ್ರೆ ಆದಷ್ಟು ಹೋಟೆಲ್ ಸೈಡಿಗೆ ಇದಿರೋ ಸರ್, ಅದ್ರ ಸಲುವಾಗಿ ಆದಷ್ಟು ಹೋಟೆಲ್ ಸೈಡಿಗೆ ತೆಗಿಬೇಕು ಸರ್ ಮಣ್ಣನ್ನು.
ಹೋಟೆಲ್ ಏನಿತ್ತಲ್ಲ ಸರ್, ಅಲ್ಲೂ ತೆಗಿಲಿಲ್ಲ ಮಣ್ಣು.
ಅಲ್ಲಿ ಮಣ್ಣು ತೆಗಿಲಿಲ್ಲ.
ಹೋಟೆಲ್ ಅಂತ ಇರೋದು
ಈ ಕಡೆ ಹೊಳೆ ಹೊಳೆ ಸೈಡ್ ಇರೋದೆಲ್ಲ ಮಣ್ಣು ಹೋಟೆಲ್ ಸೈಡ್ ಸರ್.
ಅವ್ರ ಕೆಲಸ ಇಲ್ಲ. ಅದಕ್ಕೆ ಅದಕ್ಕೆ ಇಬ್ಬರದು ನಿಮ್ಮಿಬ್ಬರದು ಇದು ಕೊಡಿ, ನಾನು ತಂದು ಕೊಟ್ರೆ ನನ್ನ ಕೆಲಸದ್ದು
ಸ್ವಲ್ಪ ಡೌನ್ ಮಾಡ್ರಣ.
ನನ್ನ ಕ್ಷೇತ್ರದವರು ಸರ್.
ನಾನು ಕೆಲಸ ಕೊಡಿಸ್ತೀನಿ ಇಬ್ಬರಿಗೂ, ತಲೆಗೆಡಿಸ್ಕೊಬಿಡಿ.
ಮೂರು ಜನ ಹೆಣ್ಮಕ್ಳಿದ್ದಾರೆ
ಆಮೇಲೆ ಪರಿಹಾರನೂ ಕೊಡ್ತಾರಮ್ಮ. ಏನು ಮಾಡ್ತೀವಿ ಈಗ, ಹುಡುಕ್ಲಿಕ್ಕೆ ಟ್ರೈ ಮಾಡ್ತಾರೆ, ಬಾಡಿನ ಟ್ರೈ ಮಾಡ್ತಿದ್ದಾರೆ. ಒಂದು ದಿವಸ ಎರಡು ದಿವಸ ಆಗ್ಬೋದು. ಹಾಂ, ಧೈರ್ಯ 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 ತಗೋಬೇಕು ತಾಯಿ.
ಸರ್ ಇದು ಆದಷ್ಟು ಇದು ಇದು ಹೋಟೆಲ್ ಸೈಡಿಗೆ ತೆಗಿಬೇಕು ಸರ್, ಆದಷ್ಟು
ಹಾಂ,
ಸರ್. ಅಲ್ಲ
ಆದಷ್ಟು ಹೋಟೆಲ್ ಸೈಡಿಗೆ
ತೆಗಿತಾರೆ ತೆಗಿತಾರೆ ತೆಗಿತಾರೆ
ಸರ್, ಅಲ್ಲಿ ಹೋಟೆಲ್ ಇದ್ದಲ್ಲಿ ಏನು ಇದು ಮಾಡ್ಲಿಲ್ಲ, ಮಣ್ಣು ತೆರವು ಮಾಡ್ಲಿಲ್ಲ ಸರ್.
ಏನು ಒಂದು ಮಣ್ಣು ಅಲ್ಲಿ ಹೋಟೆಲ್ ಸೈಡಿಗೆ ಇನ್ನೂ ಏನು ತೆಗಿಲ್ಲ ಸರ್.
ಸರ್, ರೋಡ್ ಒಂದು ಕ್ಲಿಯರ್ ಮಾಡ್ತಿದ್ದಾರೆ ಅಷ್ಟೇ.
ಹಾಗಾಗಿ
ಸರ್ ಆದಷ್ಟು ಬೇಗ ಕಾರ್ಯಾಚರಣೆ ಮಾಡ್ಲಿಕ್ಕೆ ಚೆನ್ನಾಗಿತ್ತು ಸರ್.
ತೆಗಿತಿದ್ದಾರೆ, ಅದನ್ನು ತೆಗಿತಾರೆ, ಅದನ್ನು ತೆಗಿಸ್ತಾರೆ, ಅದನ್ನು ತೆಗಿಸ್ತಾರೆ. ವರಿ ಮಾಡ್ತಾರೆ ಅದನ್ನು ತೆಗಿಸ್ತಾರೆ.
ಅಂದ್ರೆ ಸರ್ ಈಗ ಸರ್ ಐದು ದಿವಸ ಆಯ್ತು, ಹೊಟ್ಟೆಗೆ ಒಂದು ಏನು ಸರಿಯಾಗಿಲ್ಲ, ಬೆಳಿಗ್ಗೆ ಸಂಜೆವರೆಗೆ ಸಿಗ್ತದೆ ಸಿಗ್ತದೆ ಹೇಳ್ಕೊಂಡು ಇದು ಮಾಡ್ತಿರೋದು ಸರ್.
ಸರ್ ಹೊಟ್ಟೆಗೇನೋ ತಿನ್ಲಿಲ್ಲ
ಅದಕ್ಕಾಗಿ ಆದಷ್ಟು ಈ ಕಡೆನೇ ತೆಗ್ಸಿದ್ರೆ ಚಲೋ ಆಗಿತ್ತು ಸರ್.
ಈಗ ಇವರಿಗೆ ಸ್ವಲ್ಪ ಟೆಂಪರರಿ ಏನಾದ್ರು ಒಂದ್ ಸ್ವಲ್ಪ ಮನೆಗೆ ಏನಾದ್ರು ಉಪಯೋಗ ಸ್ವಲ್ಪ ವ್ಯವಸ್ಥೆ
ಅಣ್ಣ, ಮುಂದೆ ಹೋಗಿಲ್ಲ ಅಣ್ಣ, ಮುಂದೆ ಹೋಗಿಲ್ಲ ಅಣ್ಣ. ನಾ ಕರೆಕ್ಟಾಗಿ ಇವ್ರು ಪುಷ್ ಮಾಡ್ತಾರೆ ನೋಡಕ ನನಗೆ ಅಣ್ಣ.
ಮನೆ ಹೋಗೋ ದಾರಿನೂ ಸರಿ ಇಲ್ಲ ಸರ್, ಆ ಥರ ಇದೆ.
ಮಾಡ್ತಾರೆ. ಇಲ್ಲ, ಅದ್ ನೋಡೋಣ, ಅದೇನೋ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ತಾರೆ ಡಿ ಸಿ ಅವರವರು ಅವ್ರು ಅರೇಂಜ್ ಮಾಡ್ಕೊಡ್ತಾರ ಮಾಡ್ಕೊಡ್ತಾರಮ್ಮ.
ಸರ್. ಸುಮಾರು ಐದು
ಇಬ್ಬರಿಗೂ ಕೆಲಸ ಕೊಡಿಸ್ತೀನಿ, ಕಣ್ಣಲ್ಲಿ ನೀರು ಹಾಕ್ತಾರೆ.
ಆಯ್ತು ಸರ್, ಅದೇ ಬಾಡಿ ಸರ್ ಅದು
ಆಮೇಲೆ ಪರಿಹಾರ ಬಾಡಿ ಹುಡುಕ್ಸ್ತಿದಾರಲ್ಲ ಅವ್ರು, ಈವನ್ ನೀರಲ್ಲೂ ಟ್ರೈ ಮಾಡ್ತಿದ್ದಾರೆ. ನಾಲ್ಕು ಬೋಟ್ಗಳಿನ್ನೂ ಓಡಾಡ್ತಾನೆ ಇದ್ದಾವೆ, ಇದು ನೋಡಿಸ್ತಿದ್ದಾರೆ, ಕೆಲಸ ಅಂತೂ ಮಾಡ್ತಿದ್ದಾರೆ.
ಹೌದು ಸರ್.
ಸ್ವಲ್ಪ ಡಿಲೇ ಆಗಿದೆ, ಧೈರ್ಯ ತಗೋಬೇಕಮ್ಮ. ಭಗವಂತ ಏನು ಧೈರ್ಯ ಧೈರ್ಯ.
ಇಲ್ಲ, ಹಿಂಗೆ ತಗೋಣ ಸರ್, ಬೈಟು ಸರಿ.
ಸರ್
ನಾನು ನಿಮ್ಮಿಬ್ಬರಿಗೂ ಕೆಲಸ ಕೊಡಿಸಿ.
ಡೌನ್ ಡೌನ್ ಡೌನ್.
ಗೊತ್ತಾಯ್ತು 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 ಗೊತ್ತಾಯ್ತು.
ಅವ್ರ ತಂದೆಯವ್ರ ಆಧಾರ ಸ್ತಂಭ ಆಗಿದ್ರು ಸರ್.
ತಂದೆ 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 ಯಾರಿಗೇ ಆಗಲಿ ಅಂತ ಎಲ್ಲ ಮಕ್ಕಳಿಗೂ ನೋವು ಇದ್ದೇ ಇರುತ್ತೆ.
ಹೌದು ಸರ್,
ಧೈರ್ಯ ಇರ್ಬೇಕಮ್ಮ, ಧೈರ್ಯ ಇರ್ಬೇಕು.
ಮೂರು ಜನ ಹೆಣ್ಮಕ್ಳು ಮತ್ತೆ ತಂದೆಯವರು ಅಷ್ಟೇ.
ನಿಮ್ಮಿಬ್ಬರಿಗೂ ಜೀವನಕ್ಕೆ ಏನು ಬೇಕು ಆಧಾರ ಮಾಡಿಕೊಡ್ತೀವಿ. ಇಲ್ಲಿ ನಮ್ಮ ಸೂರಜ್ ನಾಯಕ್ ಇದ್ದಾರೆ, ಹೇಳಿರ್ತೀನಿ. ನಿಮ್ಮಿಬ್ಬರು ರೆಸ್ಯೂಮ್ ಕೊಡಿ, ಕೆಲಸ ಕೊಡಿಸ್ತೀವಿ.
ಓಕೆ ಸರ್, ಅದು ಸರ್ ಇದು ಸ್ವಲ್ಪ ಬಾಡಿನೂ ಒಂದು ಸ್ವಲ್ಪ.